Iran supreme leader ಹತ್ಯೆಗೆ ಸ್ಕೆಚ್, ಮಿಸೈಲ್ಗಳ ಸುರಿಮಳೆಗೈದ ಇಸ್ರೇಲ್. 2 ವಾರಗಳಲ್ಲಿ ಯುದ್ಧದ ಬಗ್ಗೆ ತೀರ್ಮಾನ ಎಂದ ಅಮೆರಿಕ. ಇಸ್ರೇಲ್ ಮೇಲೆ Iran counter attack, Rafael Elbit system ತಯಾರಿಕಾ ಘಟಕ ಧ್ವಂಸ. ಯುದ್ಧದಲ್ಲಿ ನಾವೇ ಗೆಲ್ಲುತ್ತೇವೆ ಎಂದ ಟ್ರೂ ಪ್ರಾಮಿಸ್ 3 ವಕ್ತಾರ. ಸ್ಪೇಸ್ ಎಕ್ಸ್ನ ಫ್ಯಾಲ್ಕನ್ 9 ರಾಕೆಟ್ ಉಡಾವಣೆ ಮುಂದೂಡಿಕೆ, ಶೀಘ್ರವೇ ಹೊಸ ದಿನಾಂಕ ನಿಗದಿ ಎಂದ ಇಸ್ರೋ. ನಾಲ್ಕನೇ ಬಾರಿಗೆ ಮುಂದೂಡಿದ ಅಮೆರಿಕ. ಜಿಎಂ ಸಿದ್ದೇಶ್ವರ್ ನಿವಾಸದಲ್ಲಿ ರೆಬೆಲ್ಸ್ ಮೀಟಿಂಗ್, ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ಮಹತ್ವದ ಚರ್ಚೆ. ವರಿಷ್ಠರ ಬಳಿ ವಿಷಯ ಪ್ರಸ್ತಾಪಿಸುವಂತೆ ಸೋಮಣ್ಣಗೆ ಮನವಿ. ಮೈಸೂರಿನಲ್ಲಿ ಮುಂಗಾರು ಮಳೆ ಅಬ್ಬರ, ಕಬಿನಿ ಜಲಾಶಯದಿಂದ ನೀರು ಬಿಡುಗಡೆ, ಜಮೀನುಗಳು ಜಲಾವೃತ, ರೈತರು ಕಂಗಾಲು.